ಕಾರ್ಯಕ್ರಮದ ವೇದಿಕೆಯಲ್ಲಿ ಎಲ್ಲರಿಗೂ ಬಸವಣ್ಣನ ಜಂಗಮ ಪ್ರೇಮ ಏನಿದೆಯಲ್ಲ, ಪ್ರತಿಯೊಬ್ಬರಲ್ಲೂ ಪರಮಾತ್ಮನನ್ನ ಕಾಣಬೇಕು, ಜಾತಿ ಮತ ಪಂಥವಿಲ್ಲದೆ. ಹಾಗೆ ಹೋದಲ್ಲೆಲ್ಲ ಕಬ್ಬಿನ ಹಾಲನ್ನು ಕುಡಿಸ್ತಾ, ಚಹಾವನ್ನು ಕುಡಿಸ್ತಾ, ಹಣ್ಣುಗಳನ್ನು ಕೊಡ್ತಾ, ಬಸವಣ್ಣನ ಏನು ಒಂದು ಜಂಗಮ ಪ್ರೇಮದ ಭಾವ ಇದೆಯಲ್ಲ, ಆ ಒಂದು ಭಾವವನ್ನ ಸಂಪೂರ್ಣವಾಗಿ ಅಳವಡಿಸಿಕೊಂಡಿರ್ತಕ್ಕಂಥ ಈ ನಾಡಿನ ಶ್ರೇಷ್ಠ ಸಂತರಲ್ಲಿ, ರಾಷ್ಟ್ರ ಸಂತರಲ್ಲಿ ಒಬ್ಬರು ನಮ್ಮ ಹವಾ ಮಲ್ಲಿನಾಥ್ ಅವರು. ನಾನು ಅದನ್ನೇ ಹೇಳಕ್ ಹೊರಟಿದ್ದೆ. ಬಸವಣ್ಣನವರಿಗೆ ನಿಜವಾಗಿರ್ತಕ್ಕಂಥ ಒಂದು ಭಕ್ತಿಯ ಹಬ್ಬ ಜಗತ್ತಿನಲ್ಲಿ ಯಾರಾದ್ರೂ ಇದ್ರೆ ಅದು ಮಾದಾರ ಚೆನ್ನಯ್ಯನವರು. ಅದನ್ನ ನಾನು ಹೇಳೋ ಮಾತಲ್ಲ, ಬಸವಣ್ಣವರು ಹೇಳ್ತಾರೆ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ. ಈಗ ಯಾರು ಅಂತಾರ್ರಿ? ಈಗ ಏನಾರ ಅಂದ್ರೆ ಅವ್ರು ಹುಟ್ಟಿರಿ ಅಂತಾರ. ಆದ್ರೆ ಬಸವಣ್ಣವ್ರು ಎದೆ ತಟ್ಟಿ ಹೇಳ್ತಾರೆ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ದೋಹಾರ ಕಕ್ಕಯ್ಯ.
ನನ್ನ ಶಿಷ್ಯ ಹಂಗೆ ಓಡ್ತಾನ. ಅವ ಯಾವತ್ ಬಂದು ಏನ್ ಹೇಳಿದ್ರು ನಾ ಇಲ್ಲ ಅಂತ ಹೇಳಿಲ್ಲ. ಯಾವಾಗೂ ಎಲ್ಲಿ ಕರೆದ್ರು ಬಿ ನಾ ಅವನ ಜೊತೆ ಬಂದಿದ್ದೀನಿ. ಅದು ನಮ್ಮದೇನ್ ಬಂದಿನ ನಾ ದೊಡ್ಡವಿಲ್ಲ, ನಾನು ಇದು ಇಲ್ಲ. ನಾವು ಒಬ್ಬರೊಬ್ಬರು ಅಣ್ಣ ತಮ್ಮನಪ್ಲೆ ಕೈ ಹಿಡ್ಕೊಂಡು ಬೆಳೆದಾಗ ಮಾತ್ರ ಒಬ್ಬರೊಬ್ಬರು ನಡಿಲಕ್ ಸಾಧ್ಯ. ಒಬ್ಬರೊಬ್ಬರು ಕೈ ಹಿಡ್ಕೊಂಡು ಸುಖದಾಗ ದುಃಖದಾಗ ಎಲ್ಲರೂ ನಾವು ಒಂದಾಗಿ ಕೆಲಸ ಮಾಡೋಣ ಅಂತ ಹೇಳಿ ಮುಂದೆ ಈ ಒಂದ್ ವರ್ಷನಾಗ ಕಂಪ್ಲೀಟ್ ಮಾಡೋದಕ್ ಮ್ಯಾಲ ಕಳಸ ಹೇಳ್ಬೇಕಂತ, ಮತ್ತೆ ಇದೇ ರೀತಿ ಇದಕ್ಕಿಂತ ದೊಡ್ಡ ಕಾರ್ಯಕ್ರಮ ಮಾಡ್ರಿ ಅಂತೇಳಿ ಅಪ್ಪರ ಆಶೀರ್ವಚನ ಅದ. ಅದು ನೂರಕ್ ನೂರ ಆಯ್ತದ ಮುಂದಿನ ವರ್ಷ ಅಂತ ಹೇಳಿ ನಾ ಹೇಳಿ ಇಲ್ಲಿ ಕರೆದ ನೀವು ಎಲ್ಲರಿಗೆ ಅಪ್ಪವ್ರಿಗೆ ಇಂಥ ದೇವರುಗಳಿಗೆ ಇಲ್ಲಿ ಕರೆಸಿ ಎಲ್ಲರಿಗೆ ಆಶೀರ್ವಾದ ಮಾಡಿಸಿದಕ್ಕೆ ಪರಮೇಶ್ವರನ್ ಟೀಮ್ಗೆ ಎಲ್ಲರಿಗೆ ಧನ್ಯವಾದ ತಿಳಿಸಿ ನಂದು ಎರಡು ಮಾತು.